ಚಿಕ್ಕಬಳ್ಳಾಪುರ ತಾಲೂಕಿನ ಕಾಡಶಿಗೇನಹಳ್ಳಿಯ ಶ್ರೀಕೃಷ್ಣ ದೇವಾಲಯಕ್ಕೆ ಇಂದು ಮೂರನೇ ವರ್ಷದ ಜೊತೆಗೆ ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಎರಡು ಶುಭ ಸಂದರ್ಭವನ್ನ ಗ್ರಾಮಸ್ಥರು ವಿಜೃಂಭಣೆಯಿಂದ ಆಚರಿಸಿ ದೈವ ಭಕ್ತಿ ಮೆರೆದಿದ್ದಾರೆ. ಶ್ರೀಕೃಷ್ಣ ಗ್ರಾಮಾಭಿವೃದ್ಧಿ ಯಾದವ ಸಂಘದ ವತಿಯಿಂದ ಕಾರ್ಯಕ್ರಮ ನಡೆದಿದೆ. ಕಾಡಶಿಗೇನಹಳ್ಳಿಯಲ್ಲಿ ಶ್ರೀಕೃಷ್ಣ ಗ್ರಾಮಾಭಿವೃದ್ಧಿ ಯಾದವ ಸಂಘದ ವತಿಯಿಂದ ಗ್ರಾಮದ ಶ್ರೀಕೃಷ್ಣ ದೇವಾಲಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಜೃಂಭಣೆಯಿಂದ ನಡೆದಿದ್ದು, ಜೊತೆಗೆ ಶ್ರೀಕೃಷ್ಣ ದೇವಾಲಯದ ಮೂರನೇ ವಾರ್ಷಿಕೋತ್ಸವ ಕೂಡ ನಡೆಯಿತು. ದೇವಾಲಯದಲ್ಲಿ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ, ಆಭರಣ ಅಲಂಕಾರ, ಧಾರ್ಮಿಕ ಕೈಂಕರ್ಯಗಳು ನಡೆದಿದೆ. ಮಧ್ಯಾಹ್ನ ಶ್ರೀ ರಾಧಾಕೃಷ್ಣ ಉತ್ಸವ ಮೂರ್ತಿಯನ್ನು ಗ್ರಾಮದ ಮಹಿಳೆಯರು ದೀಪಗಳ ಮತ್ತು ವಾದ್ಯಗಳ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ದೈವಭಕ್ತಿ ಮೆರೆದಿದ್ದಾರೆ. ಬಳಿಕ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ಸಮುದಾಯದ ಮುಖಂಡ ಹಾಗೂ ಸೇವಾಕರ್ತರಾದ ವಕೀಲ ಕೆಎಂ ಮುನೇಗೌಡ, ಮುನಿರಾಜು ಹಾಗೂ ಮೋಹನ್ ಮಾತನಾಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ದೇವಾಲಯದ ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಇಡೀ ಗ್ರಾಮ ಧಾರ್ಮಿಕ ಸ್ಥಳವಾಗಿ ಮಾರ್ಪಟ್ಟಿದೆ. ಎಲ್ಲ ಕಾರ್ಯಕ್ರಮಗಳನ್ನು ಸೇವಾಕರ್ತರು, ಗ್ರಾಮಸ್ಥರ ಸಹಕಾರದಿಂದ ಅಚ್ಚುಕಟ್ಟಾಗಿ ನಡೆದಿದೆ. ದೀಪಗಳ ಮೆರವಣಿಗೆ ನಂತರ ದೇವಸ್ಥಾನದಲ್ಲಿ ಮಂಗಳಾರತಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆಗೆ ಈ ವರ್ಷ ವಿಶೇಷ ಚಕ್ಕೆ ಕೋಲಾಟ ನಡೆಯಲಿದೆ ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ರಿಗೂ ಸಹ ದೇವರ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈ ದಿನ ನಮ್ಮ ಕಡ್ಸಿನಹಳ್ಳಿ ಗ್ರಾಮದಲ್ಲಿ ಇವತ್ತು ಎಲ್ಲ ಮುಖಂಡರು, ಎಲ್ಲ ಮಹಿಳೆಯರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಈ ಒಂದು 3ನೇ ವರ್ಷ ವಾರ್ಷಿಕೋತ್ಸವ ಹಾಗೂ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಲ್ಲರೂ ಸೇರಿಕೊಂಡು ದೇವರನ್ನ ಮೆರವಣಿಗೆ ಮಾಡುವ ಮುಖಾಂತರ ವಾಲ್ಗದೊಂದಿಗೆ ಹೆಣ್ಣು ಮಕ್ಕಳು ದೀಪಗಳನ್ನು ಮಾಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಮನೆ ಮನೆಗೂ ಪೂಜೆಯನ್ನು ಮಾಡಿಸಿ ಅವರ ಇಷ್ಟ ಅರ್ಥಗಳನ್ನು ಈಡೇರಿಸಬೇಕಂತೇಳಿ ಆ ದೇವರಲ್ಲಿ ನಾವೆಲ್ಲ ಮನವಿ ಮಾಡ್ಕೊತಿದ್ವಿ. ಅವರು ಸಹ ಎಲ್ಲರೂ ಸಹ ಪೂಜೆಗಳನ್ನು ಕೊಟ್ಟು ಆ ದೇವರ ಒಂದು ಮನವಿಯನ್ನು, ಆ ದೇವರ ಅಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಅದೇ ರೀತಿ ಈ ವರ್ಷನೂ ಸಹ ಇದು 3ನೇ ವರ್ಷ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಈಗ 3ನೇ ವರ್ಷ ಆಯಿತು ವಾರ್ಷಿಕೋತ್ಸವ. ಇದು ವಾರ್ಷಿಕೋತ್ಸವ ಮತ್ತು ಕೃಷ್ಣ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಎಲ್ಲರೂ ಸಹ ನಮ್ಮೊಟ್ಟಿಗೆ ಭಾಗವಹಿಸಿದ್ದಾರೆ. ಅವರೊಟ್ಟಿಗೆ ನಾವು ಸಹ ಪ್ರತಿ ವರ್ಷದಂತೆ ಈ ವರ್ಷನೂ ಬಂದು ದೇವರ ಮೆರವಣಿಗೆಯಲ್ಲಿ ಮಹಿಳೆಯರೊಂದಿಗೆ ದೀಪಗಳೊಂದಿಗೆ ನಾವು ಸಹ ಪ್ರಮುಖ ಬೀದಿಗಳಲ್ಲಿ ಭಾಗವಹಿಸಿ ಮತ್ತೆ ಎಲ್ಲ ಕಾರ್ಯಕ್ರಮ ಆದ ನಂತರ ಬೆಳಗ್ಗಿನಿಂದ ಸಂಜೆ ತನಕನೂ ಅನ್ನ ಸಂತರ್ಪಣೆಯನ್ನು ಮಾಡಿ ಇದೆಲ್ಲ ಈಗ ಊರಿನ ಗ್ರಾಮಸ್ಥರೇ ಅನ್ನ ಸಂತರ್ಪಣೆ ಆಗ್ಬೋದು, ಹೂವಿನ ಅಲಂಕಾರ ಆಗ್ಬೋದು, ವಾಲಕ ಸೇವಾಕರ್ ಎಲ್ಲ ಪ್ರತಿಯೊಂದು ಸೇವಾಕರ್ತ ಎಲ್ಲ ಸೇರಿ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಮಾಡ್ತೀವಿ. ಈ ಮೆರವಣಿಗೆ ಆದ ನಂತರ ದೇವಸ್ಥಾನಕ್ಕೆ ಬಂದು ಮತ್ತೆ ಮಂಗಳಾರತಿ ಮಾಡಿ ಪ್ರಸಾದವನ್ನು ಪಡೆದುಕೊಂಡ ನಂತರ ಸಂಜೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಒಂದ್ ದಿವಸ ಪಂಢರಪುರ ಭಜನೆ ಮಾಡಿಸಿದ್ವಿ, ಒಂದು ವರ್ಷ ಕೋಲಾಟ್ಲು ಮಾಡಿಸಿದ್ವಿ, ಈ ವರ್ಷ ಚಕ್ಕೆ ಕೋಲಾಟ್ಲು ಅಂತೇಳಿ ನಾವು ಸಂಜೆ ಮಾಡಿಸ್ತೀವಿ. ಆ ಕಾರ್ಯಕ್ರಮನೂ ಸಹ ಎಲ್ಲರೂ ಬಂದು ಎಲ್ಲರೂ ಒಂದು ಒಟ್ಟಿಗೆ ಸೇರಿಕೊಂಡು ಒಂದು ಹಳ್ಳಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಒಂದು ಹಳೆಯ ಒಂದು ಸಾಂಸ್ಕೃತಿಕ ಒಂದು ಕಾರ್ಯಕ್ರಮವನ್ನು ಮಾಡೋ ರೀತಿಯಲ್ಲಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಏನು ಕಡ್ಸಿನಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಸಹ ಏನು ಈ ಒಂದು ವಾರ್ಷಿಕೋತ್ಸವ ಮತ್ತು ಕೃಷ್ಣ ಜಯಂತಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ಅವ್ರಿಗೆಲ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್.
ಚಕ್ಕೆ ಕೋಲಾಟ ಅಂತ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ, ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀವಿ. ಹಾಗೆ ಕೃಷ್ಣನಿಗೆ ಪ್ರಿಯವಾಗಿರ್ತಕ್ಕಂಥ ಆ ಒಂದು ಮಡಕೆ ಉಟ್ಲು ಹೊಡಿತಕ್ಕಂಥ ಮಡಕೆಯನ್ನು ಹೊಡಿತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಪ್ರತಿ ವರ್ಷನೂ ಆಚರಣೆ ಮಾಡ್ಕೊಳ್ತೀವಿ. ಸಾಯಂಕಾಲ ರಂಗಿನ ಓಕಳಿಯಂತೆ ರಂಗಿನ ನೀರನ್ನ ಚೆಲ್ಲೋದು, ಆ ಯಾರು ಮಡಕೆಯನ್ನ ಹೊಡಿತಾರೋ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಬಹುಮಾನವನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಪ್ರತಿ ವರ್ಷನೂ ಹಮ್ಮಿಕೊಂಡಿರ್ತಾ ಇದ್ವಿ. ಹಾಗೆ ಪ್ರತಿ ವಿನೂತನವಾಗಿ ವರ್ಷಕ್ಕೆ ವರ್ಷಕ್ಕೂ ಕೂಡ ಒಂದೊಂದು ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ಈ ದಿನ ಇಡೀ ಪ್ರಪಂಚಕ್ಕೆ ಅಥವಾ ಇಡೀ ದೇಶಕ್ಕೆ ಎಲ್ಲಾ ಜನಗಳಿಗೂ, ಸಕಲ ಜನಗಳಿಗೂ ಕೂಡ ಶ್ರೀಕೃಷ್ಣನ ಕೃಪೆ ಆ ಜನರ.